ನಾರಾಯಣಗೌಡರ ಬಂಧನ ಆಗಿರ್ತಕ್ಕಂಥದ್ದು ನಿಜವಾಗ ಕೂಡ ನೋವಿನ ಸಂಗತಿ. ಕನ್ನಡಿಗರ ಸಮಸ್ಯೆ ಬಂದಾಗ ಧ್ವನಿ ಎತ್ತಂಥ ಒಂದು ಅಂಥವ್ರನ್ನ ಹತ್ತಿಕ್ಕುವಂಥ ಕೆಲಸ ಇವತ್ತು ಮಾಡಿದ್ದಾರೆ. ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಅವ್ರ ಮೇಲಿರ್ತಕ್ಕಂಥ ಮೊಕದ್ದಮೆಗಳನ್ನು ಕೂಡ ವಾಪಸ್ ಪಡೆಯುವಂಥ ಕೆಲಸ ಸರ್ಕಾರ ಕೂಡಲೇ ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸ್ತೇನೆ.
ಇವ್ರಿಗೇನಾದ್ರೂ ಮರ್ಯಾದೆ ಅನ್ನೋದಿದ್ರೆ ಇವತ್ತು ಸಂಜೆ ಒಳಗಡೆ ಬಿಡುಗಡೆ ಮಾಡಲೇಬೇಕು.
ನಮ್ಮ ಪ್ರಾಣ ಹೋದ್ರೂ ಅವ್ರನ್ನ ಉಳಿಸ್ಕೊಬೇಕು ಅಂತ ನಮ್ಮ ಇದು.
ಅವರೇನು ಯಾವುದೇ ಆಸ್ತಿಗಾಗಲಿ ಇದಕ್ಕೋಗ್ಲಿ ಓಡಾಡಿಲ್ಲ, ಅವರು ಕನ್ನಡಕ್ಕೋಸ್ಕರ ಇದು ಮಾಡಿದ್ರು.
ಮುಂದಿನ ದಿನಗಳಲ್ಲಿ ಕನ್ನಡಿಗರು ಕಾಣೋದೇ ಕಷ್ಟ ಆಗೋಗ್ಬಿಡ್ತದೆ ಬೆಂಗಳೂರಿನಲ್ಲಿ.
ನೀವು ರೌಡಿಗಳ ತರ ಬಿಹೇವ್ ಮಾಡಿ ನಮ್ಮನ್ನ ಕೇಸ್ಗಳು ಹಾಕಿ ಇವತ್ತು ಜೈಲ್ ಕಳಿಸುವಂತ ಮಟ್ಟಕ್ಕೆ ನೀವು ಬಂದಿದ್ರಿ ಅಂದ್ರೆ ಯಾವ ನ್ಯಾಯ ಇದು?
ನಾರಾಯಣಗೌಡರು ಬಂಧನ ಆಗಿದೆ ಮತ್ತು
ಖಂಡಿತವಾಗಿ ನಾರಾಯಣಗೌಡರ ಬಂಧನ ಆಗಿರ್ತಕ್ಕಂಥದ್ದು ನಿಜವಾಗ ಕೂಡ ನೋವಿನ ಸಂಗತಿ. ಯಾಕಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಈ ರಾಜ್ಯದ ಯಾವುದೇ ಕನ್ನಡಿಗರ ಸಮಸ್ಯೆ ಬಂದಾಗ ಧ್ವನಿ ಎತ್ತಂಥ ಒಂದು ಇದು ಅಂಥವ್ರನ್ನ ಹತ್ತಿಕ್ಕುವಂಥ ಕೆಲಸ ಇವತ್ತು ಮಾಡಿದ್ದಾರೆ. ಖಂಡಿತವಾಗಿ ನಾನು ಸರ್ಕಾರಕ್ಕೆ ಒಂದು ಇದು ಮಾಡ್ತಾಯಿದ್ದೇನೆ, ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಅವ್ರ ಮೇಲಿರ್ತಕ್ಕಂಥ ಮೊಕದ್ದಮೆಗಳನ್ನು ಕೂಡ ವಾಪಸ್ ಪಡೆಯುವಂಥ ಕೆಲಸ ಸರ್ಕಾರ ಕೂಡಲೇ ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸ್ತೇನೆ.
ಸರ್, ರ್ಯಾಲಿ ಮಾಡೋಕ್ಕೆ ಅವಕಾಶ ಕೊಟ್ಟರು, ರ್ಯಾಲಿ ಮಾಡೋಕ್ಕೂ ಬಿಡಲಿಲ್ಲ ಹಾಗೂ ಶಾಂತಿಯುತವಾಗಿ ಮಾಡ್ತಿದ್ರು, ಬಂಧನ ಮಾಡಿದ್ದಾರೆ.
ಅದೇ ಇದು ಶಾಂತಿಯುತವಾಗಿ ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆ ಬಂಧನ ಮಾಡಿದ್ದಾರೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಇಂಥ ಹತ್ತಿಕ್ಕುವಂಥ ಕೆಲಸ ಆಗಬಾರ್ದು, ಕನ್ನಡಕ್ಕೆ ಉಳಿಸುವಂಥ ಕೆಲಸ ಮಾಡಬೇಕು. ಇವತ್ತು ಕನ್ನಡದ ನಾಮಫಲಕಗಳನ್ನು ಮಾತ್ರ ಹಾಕೋಕ್ಕೆ ಅವರು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಬೇರೆ ಯಾವುದಕ್ಕೂ ಹೋರಾಟ ಮಾಡ್ತಿಲ್ಲ. ಹಾಗಾಗಿ ಖಂಡಿತವಾಗಿ ಅವ್ರನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.
ನಿನ್ನೆ ಆರ್ ಅಶೋಕ್ ಅವರೆಲ್ಲ ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ, ತಾವೇ ಇಬ್ಬರು.
ನಾನು ಕೂಡ ನೋಡ್ಕೊಂಡು ಟೈಮ್ ನೋಡಿಕೊಂಡು ನಾನು ಕೂಡ ಹೋಗಿ ಭೇಟಿ ಮಾಡ್ತೀನಿ.
ಏನಿವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಟಿ.ಎನ್. ನಾರಾಯಣಗೌಡರನ್ನ ಬಂಧಿಸಿ ಪರಪ್ಪನಗ್ರಹಾರ ಜೈಲಲ್ಲಿ ಇರಿಸಿದ್ದಾರೆ. ಇದು ನಿಜವಾಗ್ಲೂ ಖಂಡನೀಯ. ಕರ್ನಾಟಕ ರಕ್ಷಣಾ ವೇದಿಕೆ ಈ ರಾಜ್ಯಕ್ಕೆ ಬಹಳಷ್ಟು ಉಡುಗೊರೆಗಳನ್ನು ಕೊಟ್ಟಿದೆ. ಕಳಸಾ ಬಂಡೂರಿ ಯೋಜನೆ ಆಗಿರ್ಬೋದು, ಮಹದಾಯಿ ವಿಚಾರ ಆಗಿರ್ಬೋದು, ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ತಂದುಕೊಟ್ಟಂಥ ವಿಚಾರ ಆಗಿರ್ಬೋದು, ಮೆಟ್ರೋದಲ್ಲಿ, ರೈಲ್ವೆ ಮೆಟ್ರೋದಲ್ಲಿ ಕನ್ನಡ ಕನ್ನಡ ಆಗಬೇಕು ಅಂತೇಳಿ ಶಾಂತಿನಗರ ಬಸ್ ಸ್ಟಾಪಲ್ಲಿ ಮಾಡಿದಂಥ ಹೋರಾಟ ಬಹಳ ದೊಡ್ಡ ಹೋರಾಟ. ಅಂಥ ಹೋರಾಟಗಳನ್ನು ಮಾಡ್ಕೊಂಡ್ಬಂದಂಥ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರನ್ನ ಇವತ್ತು ಬಂದಿಖಾನೆಯಲ್ಲಿ ಇಟ್ಟಿದ್ದಾರಲ್ಲ, ಇದು ಯಾವ ರೀತಿ ನ್ಯಾಯ ಸ್ವಾಮಿ? ಅವ್ರು ಇನ್ನೂ ಕಾರಿಂದ ಇಳಿದೇ ಇಲ್ಲ, ಶಾಂತಿಯುತವಾಗಿ ಹೋರಾಟ ನಡೀತಾ ಇತ್ತು. ಅಂಥ ಹೋರಾಟವನ್ನು ಹತ್ತಿಕ್ಕಂಥ ಕೆಲಸವನ್ನ ಮಾಡಿದಾರಲ್ಲ ಈ ಒಂದು ಸರ್ಕಾರ. ಇವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಇವ್ರಿಗೇನಾದರೂ ಮರ್ಯಾದೆ ಅನ್ನೋದಿದ್ರೆ ಇವತ್ತು ಸಂಜೆ ಒಳಗಡೆ ನಮ್ಮ ರಾಜ್ಯಾಧ್ಯಕ್ಷರನ್ನ ಬಿಡುಗಡೆ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಈ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಶಾಂತಿಯುತವಾಗಿ ನಾವು ಹೋರಾಟಗಳು ಮಾಡಲ್ಲ. ಇಡೀ ಕನ್ನಡ ಪರ ಸಂಘಟನೆಗಳೆಲ್ಲವೂ ಸೇರಿ ಒಂದಾಗಿದ್ದಾವೆ. ಇನ್ನು ಯಾವುದೇ ಕಾರಣಕ್ಕೂ ಅನ್ಯ ಭಾಷಿಕರಿಗೆ ಇಲ್ಲಿ ಸ್ಥಳ ಅವಕಾಶ ಇಲ್ಲ.
ಅವ್ರು ಯಾವತ್ತಿದ್ರೂ ಕನ್ನಡಕ್ಕೆ ಬೆಲೆ ಕೊಟ್ಟರೆ ಮಾತ್ರ ಅವ್ರಿಗೆ ಈ ಒಂದು ನಾಡಿನಲ್ಲಿ ಜೀವಿಸೋದಕ್ಕೆ ಅವ್ರಿಗೆ ಸ್ಥಾನಮಾನ ಇದೆ. ಇಲ್ಲ ಅಂತಂದ್ರೆ ಅವರು ಬಿಟ್ಟು ಗಂಟು ಮುಟ್ಟೆ ಕಟ್ಕೊಂಡು ಅವರು ಇದಕ್ಕೆ ಹೋಗ್ತಾ ಇರಬೇಕು ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದ್ರ ಮುಖಾಂತರ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಶಾಂತಕುಮಾರ್ ಅಂತೇಳಿ.
ನಮ್ಮ ಹೆಸರು ರಾಮಣ್ಣ ಅಂದ್ಬಿಟ್ಟು ಸಂಘಟನೆ ಕಾರ್ಯದರ್ಶಿ. ನಮ್ಮ ನಾರಾಯಣಗೌಡರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರನ್ನ ಬಿಡಿಸೋವರೆಗೂ ನಾವು ಯಾವುದೇ ಆಗಲಿ ಹೋರಾಟಗಳು ಮಾಡ್ತಾ ಇರ್ತೀರಿ. ನಮ್ಮ ಪ್ರಾಣ ಹೋದ್ರೂ ಅವ್ರನ್ನ ಉಳಿಸ್ಕೊಬೇಕು ಅಂತ ನಮ್ಮ ಇದು. ನಾವು ಯಾವುದೇ ಬಂದ್ರೂ ನಾವು ಬಿಡೋದಿಲ್ಲ. ಈ ಹೋರಾಟ ಹಿಂಗೆ ನಡೀತಾ ಇರ್ತದೆ ಅವ್ರು ಬರೋವರೆಗೂ.
ಈಗ ಹೋರಾಟಕ್ಕೆ ಯಾವುದು ಸರಿಯಾಗಿ ಬೆಲೆ ಸಿಗ್ತಿಲ್ಲ, ಸರ್ಕಾರ ಇದ್ರ ವಿರುದ್ಧ ಮಾಡ್ತೀರಾ, ರ್ಯಾಲಿ ಕೂಡ ಮಾಡಕ್ ಬಿಟ್ಟಿಲ್ಲ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ತಾವು?
ಈಗ ಮೊದಲನೇದಾಗಿ ನಾರಾಯಣಗೌಡರು ಬಂಧಿಸಿರೋದೇ ಬಹಳ ಖಂಡನೀಯ ಅದು. ಯಾಕಂದ್ರೆ ಅವರೇನು ಯಾವುದೇ ಆಸ್ತಿಗಾಗಲಿ ಇದಕ್ಕೋಗ್ಲಿ ಓಡಾಡಿಲ್ಲ, ಅವರು ಕನ್ನಡಕ್ಕೋಸ್ಕರ ಇದು ಮಾಡಿದ್ರು. ಅವ್ರು ಯಾರೋ ಹೇಳಿದ್ರೆ ನೀವು ಇರೋದೇ 30%, ನಾವು ಇರೋದು 70%, ಕೇಂದ್ರ ಆಡಳಿತ ಒಂದು ತೊಗೊಂಬರ್ತೀವಿ ಅಂತ ಯಾರೋ ಹೇಳಿದ್ರಂತೆ. ಸೊ ಅಷ್ಟು ಉದ್ಘಾಟನೆಯಿಂದ ಅವ್ರು ಮಾತಾಡ್ಬೇಕಾದ್ರೆ ನಾವು ಕನ್ನಡಿಗರಾಗಿ ಕನ್ನಡದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿದ್ದು ನಾವು ಇನ್ನೂ ಇಷ್ಟು ಮಾಡಿಲ್ಲ ಅಂದ್ರೆ ಹೇಗೆ? ನಮಗೆ ಮೆರವಣಿಗೆಗೆ ಆಗಲಿ ನಮಗೆ ಶಾಂತಿಯುತವಾಗಿ ಹೋರಾಟಕ್ಕೆ ಅವ್ರು ಅವಕಾಶ ಮಾಡಿಕೊಡಿದ್ರೆ ಈ ಒಂದು ಇದಾಗ್ತಿರ್ಲಿಲ್ಲ. ಸೊ ಅದರಿಂದ ಯಾವುದೇ ನಾವು ನಾರಾಯಣಗೌಡರನ್ನ ಬಂಧಿಸಿರೋದು ಖಂಡನೀಯವಾಗಿ ಖಂಡಿಸ್ತಾ ಇದ್ದೀವಿ. ಆದಷ್ಟು ಬೇಗ ಅವ್ರನ್ನ ಬಿಡುಗಡೆ ಮಾಡಬೇಕು, ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡೋಕ್ಕೂ ಸಿದ್ಧವಾಗಿದ್ದೀವಿ ನಾವು. Human rights Bengaluru district president Jayaram ಅಂತ.
ತುಂಬ ನೋವಿನ ಸಂಗತಿ. ಕನ್ನಡಿಗರಿಗೆ ಒಂದು ಕರಾಳ ದಿನ ಹೇಳೋದಕ್ಕೂ ತಪ್ಪೇನಾಗಲ್ಲ. ಯಾಕಂತೇಳಿದ್ರೆ ಒಂದು ಕನ್ನಡದ ಕೆಲಸ ಮಾಡುವಂಥ ಒಂದು ವ್ಯಕ್ತಿನ ವಿನಾಕಾರಣ ಸುಳ್ಳು ಮೊಕದ್ದಮೆಗಳನ್ನ ಹಾಕಿ 15 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಹಾಕ್ತಾರಲ್ಲ, ಇದು ಏನು ಹೇಳಬೇಕು ನಮಗೆ? ಇದು ಕನ್ನಡಿಗರ ಒಂದು ದುರ್ದೈವ ಅಂತಲೇ ಹೇಳೋಕ್ಕಾಗ್ತದೆ. ಯಾಕಂದರೆ ಹೋರಾಟಗಾರರಿಗೆ ಇಷ್ಟೊಂದು ಹೀನಾಮಾನವಾಗಿ ಹೀನ ರೀತಿಯಲ್ಲಿ ನೋಡ್ಕೊತಾ ಇದ್ದಾರಲ್ಲ, ಇದು ಎಷ್ಟು ಮಟ್ಟಿಗೆ ನ್ಯಾಯ ಅಂತ ನಾನು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಕನ್ನಡಿಗರು ಕಾಣೋದೇ ಕಷ್ಟ ಆಗೋಗ್ಬಿಡ್ತದೆ ಬೆಂಗಳೂರಿನಲ್ಲಿ. ಇವತ್ತು ಏನಾದರೂ ಬೆಂಗಳೂರಿನಲ್ಲಿ ಒಂದು ಅಷ್ಟೋ ಇಷ್ಟೋ ಕನ್ನಡ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಹೋರಾಟದ ಒಂದು ಇದು ರೀತಿ ಇದೆ. ಹಾಗಾಗಿ ನಮ್ಮ ನಾರಾಯಣಗೌಡರ ಬಂಧನದಿಂದ ಇವತ್ತು ನಮ್ಮ ಬೈರತಿ ಬಸವರಾಜಣ್ಣವರು ನಮ್ಮ MLA ಅವ್ರ ಮನೆಗೆ ಬಂದಿದ್ದೀವಿ, ಅವರ ಮನವಿ ಮಾಡ್ಕೊಂಡಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು, ಬಂಧನದಿಂದ ಬಿಡುಗಡೆ ಮಾಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡಿದ್ದೀವಿ. ಅವರು ನಮ್ಮ ಬಸವರಾಜಣ್ಣವರು ಒಪ್ಕೊಂಡಿದ್ದಾರೆ, ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾವು ರಾಜ್ಯದಲ್ಲಿ ಉಗ್ರವಾದ ಹೋರಾಟಗಳನ್ನ ನಾವು ಮಾಡ್ತಾ ಇದ್ದೀವಿ. ಏನಿವತ್ತು DCP ಸುಳ್ಳು ಮೊಕದ್ದಮೆ ಆಗಿ ನನ್ನ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಮೊಕದ್ದಮೆ ಮಾಡಿ ಇವತ್ತು ಜೈಲಿಗೆ ಕಳಿಸಿದ್ದಾನೆ. ಆ DCPನ ಮಾತ್ರ ನಾವು ಬಿಡೋದಿಲ್ಲ. ಅಮಾನತು ಮಾಡೋವರೆಗೂ ನಮ್ಮ ರಾಜ್ಯದಂಥ ಉಗ್ರವಾದಂಥ ಹೋರಾಟಗಳನ್ನ ಮಾಡ್ಕೊಂಡು ಬರ್ತೀವಿ. ಹಾಗಾಗಿ ನಿನ್ನೆ ನಾವು ಸೆಂಟ್ರಲ್ ಜೈಲ್ಗೆ ಹೋಗಿ ನಮ್ಮ ರಾಜ್ಯಾಧ್ಯಕ್ಷರನ್ನ ಭೇಟಿಯಾಗ್ಬಿಟ್ಟು ಬಂದ್ವಿ. ನಮ್ಮ ರಾಜ್ಯಾಧ್ಯಕ್ಷರು ಮಾಹಿತಿ ಅದೇ ಕೊಟ್ಟಿದ್ದಾರೆ, ನಾನು ಇನ್ನೂ ಒಂದು ತಿಂಗಳು ನಾನು ಜೈಲಲ್ಲಿ ಇದ್ದರೂ ಪರವಾಗಿಲ್ಲ, ನನಗೆ ಕನ್ನಡ ಅನುಷ್ಠಾನಕ್ಕೆ ಬರಬೇಕು, ನಮ್ಮ ಕನ್ನಡ ಒಂದು ಏನು 60% ಹೇಳಿದ್ದಾರೆ ಅದು ಅನುಷ್ಠಾನ ಬರೋವರೆಗೂ ನಾನು ಇನ್ನೂ ಬೇಕಾದರೆ ಜೈಲಲ್ಲಿ ಒಂದು ತಿಂಗಳವರೆಗೂ ನಾನು ಇರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ನಾವು ಇವತ್ತು ಹೋರಾಟಕ್ಕೆ ನಾವು ಕರೆ ಕೊಟ್ಟಿದ್ದೀವಿ. ಏನು DCP ಸುಳ್ಳು ಮೊಕದ್ದಮೆಗಳು ಹಾಕಿ ಏನು ನನ್ನ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ಬಿಟ್ಟು ಆಗ ನಾಚಿಕೆ ಆಗೋದಿಲ್ವಾ DCPಗೆ? ಹೋಗಿ ಹೋಗಿ ಅಂಥ ಕೇಸ್ ಹಾಕೋದು.
ಆಮೇಲೆ ನೋಡಿ, ಎಲ್ಲೋ ಒಂದು ಕಲ್ಲು ಹೊಡೆದು ಯಾರೋ ಒಂದು ಬೋರ್ಡ್ ಹೊಡೆದು ಹುಡುಗರು ಮಾಡಿದ ಕೆಲಸಕ್ಕೆ ಅಲ್ಲೂ ಬಂಧನ ಮಾಡ್ತಾರೆ. ಶಾಂತಿ ರೀತಿಯಾಗಿ ನಮ್ಮ ನಾರಾಯಣಗೌಡರು ಒಂದು ಭಾಗದಲ್ಲಿ ಹೋರಾಟ ಮಾಡ್ತಾ ಇದ್ರೆ ಅವ್ರನ್ನೂ ಬಂಧನ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ನ್ಯಾಯ? ಆಮೇಲೆ ಹೇಳ್ತಾರೆ, ನಮ್ಮ DK Shivakumar ಸಾಹೇಬರು ಹೇಳ್ತಾರೆ, ಮೊನ್ನೆ ಉಪಮುಖ್ಯಮಂತ್ರಿ ಏನೇನು ಹೇಳ್ತಾರೆ, ಏನಾದರೂ ಪಬ್ಲಿಕ್ಗೆ ಆಸ್ತಿ ಹಾನಿ ಮಾಡಿದ್ರೆ ಅವರ ಇದು ಹಾನಿ ಮಾಡಿದ್ರೆ ಅವ್ರನ್ನ ಬಿಡಲ್ಲ. ಏನು ಹಾನಿ ಮಾಡಿದ್ವಿ ಸ್ವಾಮಿ ನಾವು? ನಾವೇನು ಬುಲ್ಡೋಜರ್ ನುಗ್ಗಿಸ್ಬಿಟ್ಟಿದ್ದೀವ ಮನೆಗಳಿಗೆ? ಇಲ್ಲ ಏನಾದರೂ ಬೆಂಕಿ ಹಚ್ಚಿದ್ದೀವ ಎಲ್ಲಾದರೂ ಹೋಗ್ಲಿ? ನಾವೇನು ಮಾಡಿದ್ದೀವಿ? ನಾವು ಒಂದು ಕನ್ನಡ ಬೋರ್ಡ್ ಇತ್ತು, ಕನ್ನಡ ಬೋರ್ಡ್ಗಳಿಗೆ ಹೊಡೆದಿದ್ದೀವಿ. ನೀವು ಮಾಡಿರೋ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಸರ್ಕಾರ ಮಾಡಬೇಕಾಗಿರೋಂತಹ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇಂಗ್ಲೀಷ್ ಬೋರ್ಡ್ಗಳನ್ನ ಹೊಡೆದಿದ್ದೀವಿ ನಾವು. ನಾವು ಕರೆ ಕೊಟ್ಟಿದ್ದೀವಿ, 27ನೇ ತಾರೀಕು ಗಡುವು ಕೊಟ್ಟಿದ್ದೀವಿ ಎಲ್ರಿಗೂ. ನೋಡಿ, ನಿಮ್ಮ ನಾಮಫಲಕಗಳನ್ನ ಬದಲಾಯಿಸ್ಕೊಳ್ಳಿ, ಇಂಗ್ಲೀಷ್ ಬೋರ್ಡ್ಗಳನ್ನ ಬದಲಾಯಿಸ್ಕೊಳ್ಳಿ, ಕನ್ನಡ ನಾಮಫಲಕಗಳನ್ನ ಹಾಕಿ ಅಂತ ಹೇಳಿದ್ವಿ. ಅವರು ವಿನಾಕಾರಣವಾಗಿ ಏನು ಮಾಡ್ಕೊಂತೀರ ಮಾಡ್ಕೊ ಹೋಗಿ, ನೀವೇನು ಮಾಡ್ಕೊಳಕ್ಕಾಗುತ್ತೆ? ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ 70% ಜನ ನಾವೇ ಇದ್ದೀವಿ, ನಮ್ಮನ್ನು ನೀವೇನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ರಾಗ ನಾವೇನು ಮಾಡಬೇಕಾಗುತ್ತೆ? ಇಂಗ್ಲೀಷ್ ನಾಮಫಲಕಗಳನ್ನ ಹೊಡಿಬೇಕಾಗುತ್ತೆ. ಹಾಗಾಗಿ ನಮ್ಮ ಕಾರ್ಯಕರ್ತರು ಹೊಡೆದಿದ್ದಾರೆ, ಅಲ್ಲಿ ಬಂಧನ ಮಾಡಿದ್ದೀರಿ ನೀವು, ಪೊಲೀಸರು ಅವ್ರನ್ನೂ ಬಂಧನ ಮಾಡಿದ್ದೀರಾ, ನಮ್ಮ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜು ಮಾಡಿದ್ದೀರಾ, ಕೈ ಮುರಿದಾಕಿದ್ದೀರಾ. ಅದು ಬಿಟ್ಟು ಸಾಲದು ಅಂತ ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಶಾಂತಿ ರೀತಿಯಾಗಿ ಒಂದು ಧರಣಿ ಮಾಡ್ತಾ ಇದ್ರೆ ಅವ್ರ ಮೇಲೆ 15 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀವು ಬಂಧನ ಮಾಡ್ತೀರಾ, ಸುಳ್ಳು ಮೊಕದ್ದಮೆಗಳಾಗ್ತಿದೆ ಅಂತ ಹೇಳಿದ್ರೆ ನಮ್ಮ ರಾಜ್ಯ ಯಾವ ಮಟ್ಟಕ್ಕೆ ಹೋಗಿದೆ, ನಾವು ಯಾವ ರಾಜ್ಯದಲ್ಲಿದ್ದೀವಿ ಅನ್ನೋದು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳೇ. ಹಾಗಾಗಿ ನಾವು ಇಲ್ಲಿಗೆ ಈ ಹೋರಾಟ ಮುಗಿಯೋದಿಲ್ಲ, ಇನ್ನು ಉಗ್ರ ಸ್ವರೂಪ ತಾಳುತ್ತೆ. ಇದು ಭಾಳ ರೀತಿಯಿಂದ ಇನ್ನು ಬೇರೆ ಬೇರೆ ರೀತಿಯಾಗಿ ನಮ್ಮ ಹೋರಾಟಗಳು ನಡೆಯುತ್ತೆ. ನನ್ನ ಹೆಸರು ವೀರಭದ್ರ ಅಂತ ಹೇಳ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷರು.
ಸರ್ಕಾರ ಮಾಡಿರತಕ್ಕಂಥದ್ದು ತಪ್ಪು ಅವ್ರದ್ದೇ. ಇವತ್ತು ಆ ಆಸ್ತಿ ಪಾಸ್ತಿಗಳನ್ನ ನೀವು ಬಂದು ಅನ್ಯಾಯ ಇದು ಮಾಡಿದಿರಿ ಅಂತ ಹೇಳಿದ್ರೆ ಏನ್ ಮಾಡಿದ್ರಿ ನಾವು? ಯಾರಿಗೆ ಅನ್ಯಾಯ ಮಾಡಿದ್ವಿ? ಒಂದು ಆಂಗ್ಲ ಫಲಕ ಕಿತ್ತಿರೋದು ತಪ್ಪ? ಇವತ್ತು ಆಂಗ್ಲ ಫಲಕ ನೀವೇ ಕಿತ್ತಾಕ್ಬೇಕಾಯ್ತು. ಸರ್ಕಾರ ನಿಮ್ಮದೇ ಇದ್ವಲ್ಲ, BJP ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು, ಎಲ್ಲ ಇತ್ತಲ್ಲ, ನೀವೇ ಕಿತ್ತಾಕ್ಬೋದಾಗಿತ್ತಲ್ಲ. ಇಲ್ಲ ನೀವು ಹೇಳಿ ಅದನ್ನ BBMPಗೆ ನೀವೇ ಇದು ಮಾಡಿಸ್ಬೋದಾಗಿತ್ತಲ್ಲ. ಇವತ್ತನ್ನ ಈ ಪರಿಸ್ಥಿತಿ ನೋಡಿ ನಾವು ಕನ್ನಡಿಗರು ಹೋರಾಟಕ್ಕೆ ಇಳಿದ್ರೆ ನೀವು ರೌಡಿಗಳ ತರ ಬಿಹೇವ್ ಮಾಡಿ ನಮ್ಮನ್ನ ಕೇಸ್ಗಳು ಹಾಕಿ ಇವತ್ತು ಜೈಲು ಕಳಿಸುವಂತ ಮಟ್ಟಕ್ಕೆ ನೀವು ಬಂದಿದ್ರಿ ಅಂದ್ರೆ ಯಾವ ನ್ಯಾಯ ಇದು? ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಎಲ್ಲಾ ರೀತಿಯಲ್ಲೂ ನಾವು ಕನ್ನಡಿಗರು ಸಪೋರ್ಟ್ ಮಾಡ್ಕೊಂಬಂದು ಇವತ್ತು ಈ ಒಂದು ಪರಿಸ್ಥಿತಿಗೆ ಕನ್ನಡಿಗರು ತಂದಿಕ್ಕೋದಾದ್ರೆ ಇಡೀ ರಾಜ್ಯ ವ್ಯಾಪ್ತಿ ಈಗಾಗಲೇ ಎಲ್ಲಾ ಜಿಲ್ಲೆಗಳಲ್ಲೂ ಪಂಜಿನ ಮೆರವಣಿಗೆ ಹೋರಾಟಗಳು ಎಲ್ಲಾ ಜಿಲ್ಲೆಗಳಲ್ಲೂ ನಡೀತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ನಾವು ರಾಜ್ಯ ವ್ಯಾಪ್ತಿ ನಾವು ಕೂಡ ಈಗಾಗಲೇ ಕರೆ ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಹೋರಾಟಗಳನ್ನ. ನಾವು ಕೂಡ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಾಳೆ ಅಥವಾ ನಾಳಿದ್ದು ನಾವು ಮಾಡ್ತೀವಿ. ಇವತ್ತೆಲ್ಲ ಶಾಸಕರ ಮನೆಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮನವಿ ಪತ್ರ ಕೊಟ್ಟು ಅವ್ರನ್ನ ಆದಷ್ಟು ಬೇಗ ಬಿಡುಗಡೆ ಕೊಡಿಸಿ ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾವು ಕೂಡ KR ಕ್ಷೇತ್ರ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮಂಜುನಾಥ್ ಅಂತೇಳಿ.